ಆಕಾಶವಾಣಿ ಮೈಸೂರು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ. ಮಹಿಳೆಯರಿರಲಿ, ರೈತರೇ ಇರಲಿ, ಓದುವ ಕಲಿಯುವ ಆಶಯವು ಯಾರಿಗೆ ಇರಲಿ, ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ ಕಾರ್ಯಕ್ರಮ
KSOU Muktavani. ಎಲ್ಲರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಪಿ ಮಣಿಯವರೊಂದಿಗೆ ಸಂದರ್ಶನ ಕೇಳೋಣ.
ಡಾಕ್ಟರ್ ಮಣಿಯವರೇ, ನಮಸ್ಕಾರ.
ನಮಸ್ತೆ ಸರ್.
ತಾವು ಈ ದಿವಸ ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದಲ್ಲಿರುವಂತಹ ಶೈಕ್ಷಣಿಕ ಅವಕಾಶಗಳಿಗೆ ಸಂಬಂಧಪಟ್ಟಂತೆ ವಿವರವಾಗಿ ಮಾಹಿತಿಯನ್ನು ನೀಡಬೇಕು.
1969ರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಆಶ್ರಯದಲ್ಲಿ ಅಂಚೆ ಮತ್ತು ತೆರಪಿನ ಶಿಕ್ಷಣವು ಪ್ರಾರಂಭವಾಗಿತ್ತು. ತರುವಾಯ ಭಾರತದಲ್ಲಿ ಮುಕ್ತ ಶಿಕ್ಷಣ ವ್ಯವಸ್ಥೆಯನ್ನು ಸದೃಢಗೊಳಿಸಲು ಅಂದಿನ ಪ್ರಧಾನಿ ಆಡಳಿತಾವಧಿಯಲ್ಲಿ ಶಿಕ್ಷಣವನ್ನು ಕುರಿತ ರಾಷ್ಟ್ರೀಯ ನೀತಿಯೊಂದು ಜಾರಿಗೆ ಬಂತು. ಇದರ ತತ್ಪರಿಣಾಮವಾಗಿ ಕರ್ನಾಟಕ ಘನ ಸರ್ಕಾರವು 1996ರಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಿತು. ಇದರ ಧ್ಯೇಯವಾಕ್ಯ ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ. ಈ ವಿವಿಯು 25 ಸಂವತ್ಸರಗಳನ್ನು ಪೂರೈಸಿ ಬೆಳ್ಳಿ ಹಬ್ಬ ಆಚರಿಸಿ ಇದೀಗ ಪ್ರಗತಿಯ ಪಥದಲ್ಲಿ ಸಾಗುತ್ತಿದೆ. ಪ್ರಸ್ತುತದಲ್ಲಿ ಕಾರಾಮೂವಿ ಸುಮಾರು 50ಕ್ಕೂ ಹೆಚ್ಚು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ನೀಡುತ್ತಿದೆ. ಅದರಲ್ಲಿ ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗವೂ ಒಂದು. ಈ ವಿಭಾಗದ ಪಕ್ಷಿ ನೋಟ ಇದೀಗ ತಮ್ಮ ಮುಂದೆ. ಈ ವಿಭಾಗದಲ್ಲಿ ಮುಖ್ಯವಾಗಿ ಕೆಲವು ಕಾರ್ಯಕ್ರಮಗಳು ಹೀಗಿವೆ. ಮೊದಲನೇದಾಗಿ ಸ್ನಾತಕ ಪದವಿ ಕಾರ್ಯಕ್ರಮ, ಸ್ನಾತಕ ಆನ್ಲೈನ್ ಕೋರ್ಸ್ಗಳು, ಮೂರನೇದಾಗಿ ಕನ್ನಡ ಡಿಪ್ಲೊಮಾ ಕಾರ್ಯಕ್ರಮ, ನಾಲ್ಕನೆಯದು ಕನ್ನಡ ಸರ್ಟಿಫಿಕೇಟ್ ಕಾರ್ಯಕ್ರಮ, ಐದನೇದು ಸ್ನಾತಕೋತ್ತರ ಕನ್ನಡ ಪದವಿ ಕಾರ್ಯಕ್ರಮ, ಆರನೇದು ಸ್ನಾತಕೋತ್ತರ ಕನ್ನಡ ಪದವಿ ಆನ್ಲೈನ್ ಕಾರ್ಯಕ್ರಮ, ಏಳನೆಯದು ಸ್ನಾತಕೋತ್ತರ ಕುವೆಂಪು ಸಾಹಿತ್ಯ ಸರ್ಟಿಫಿಕೇಟ್ ಕೋರ್ಸ್, ಎಂಟನೆಯದು PhD ಸಂಶೋಧನೆ. ಇಷ್ಟೂ ಕೋರ್ಸ್ಗಳನ್ನು ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದಲ್ಲಿ ಸಾಂಗೋಪಾಂಗವಾಗಿ ವಿವಿಧ ರೀತಿಯ ಜ್ಞಾನಾರ್ಜನೆಯನ್ನು ನಾಡಿನಾದ್ಯಂತ ಪಸರಿಸುವಂತಹ ಗುರುತರ ಜವಾಬ್ದಾರಿಯ ಕೈಂಕರ್ಯವನ್ನು ಮಾಡುತ್ತಾ ಬರುತ್ತಿದೆ. ಇಲ್ಲಿ ಬಡವ, ಬಲ್ಲಿದ, ಸ್ತ್ರೀ ಪುರುಷ ಎಂಬ ಭೇದ ಭಾವವಿಲ್ಲದೆ ಎಲ್ಲರಿಗೂ ವಿದ್ಯಾರ್ಥಿ ಸ್ನೇಹಿಯಾಗಿ ಜ್ಞಾನಾರ್ಜನೆ ಒದಗಿಸುವುದು ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ ಬದ್ಧವಾಗಿ ಕಾರ್ಯಪ್ರವೃತ್ತವಾಗಿದೆ. ಮೊದಲನೇದಾಗಿ ಪದವಿ ಕಾರ್ಯಕ್ರಮಗಳಲ್ಲಿ BA, BCom ಇಲ್ಲಿ ಮುಖ್ಯವಾಗಿ ವಾರ್ಷಿಕ ಪದ್ಧತಿಯ ಕ್ರಮ ಜಾರಿಗೆ ಇದೆ. ಇಲ್ಲಿ ಭಾಷಿಕ ವಿಚಾರಗಳನ್ನು ತಾವೆಲ್ಲರೂ ಕೂಡ ಅಧ್ಯಯನವನ್ನು ಮಾಡ್ತೀರಿ. ಹಾಗೆಯೇ BSc, BCA, BSc IT, BSc ಗೃಹ ವಿಜ್ಞಾನ ಈ ವಿಷಯಗಳನ್ನು ಅಧ್ಯಯನ ಮಾಡಬೇಕಾದ್ರೆ CBCS semester ಪದ್ಧತಿಯ ಕ್ರಮದಲ್ಲಿ ಅಧ್ಯಯನವನ್ನು ತಾವೆಲ್ಲರೂ ಕೂಡ ಮಾಡ್ತೀರಿ. ಇಲ್ಲಿ ಮುಖ್ಯವಾಗಿ ನೀವು ಅಧ್ಯಯನ ಮಾಡ್ತಕ್ಕಂಥದ್ದು ಭಾಷಿಕ ವಿಚಾರಗಳಲ್ಲಿ ಸವಿಸ್ತಾರ ಮತ್ತು ಅವಿಸ್ತಾರ ಪಠ್ಯಗಳನ್ನು ಓದ್ತೀರಿ. ಈ ಪದವಿ ಕಾರ್ಯಕ್ರಮಗಳಲ್ಲಿ ಐಚ್ಛಿಕ ಕನ್ನಡ ಕೋರ್ಸ್ ಕೂಡ ಇದೆ. ಇದರಲ್ಲಿ ಪ್ರಥಮ BA, ದ್ವಿತೀಯ BA ಮತ್ತು ತೃತೀಯ BAಯ ಎಲ್ಲ ವಿಚಾರಗಳನ್ನು ಕೂಡ ಪಠ್ಯಗಳಲ್ಲಿ ಅಳವಡಿಸಲಾಗಿದೆ. ಅದನ್ನು ಕೂಡ ಐಚ್ಛಿಕವಾಗಿ ಓದಬಹುದು. ಜೊತೆಗೆ ಸ್ನಾತಕ ಆನ್ಲೈನ್ ಕೋರ್ಸ್ಗಳು ಕೂಡ ನಡೆಯುತ್ತಿದೆ. ಇದರ ಜೊತೆಗೆ ಕನ್ನಡ ಡಿಪ್ಲೊಮ್ ಕಾರ್ಯಕ್ರಮಗಳು ಇದರಲ್ಲಿದೆ. ಕನ್ನಡ ಡಿಪ್ಲೊಮ್ ಕಾರ್ಯಕ್ರಮದ ಬಹಳ ಮುಖ್ಯವಾದಂತಹ ಉದ್ದೇಶವೇನೆಂದರೆ, ಯಾರು ಪದವಿಯಲ್ಲಿ ಐಚ್ಛಿಕ ಕನ್ನಡವನ್ನು ಅಧ್ಯಯನ ಮಾಡಿರಲ್ವೋ ಅಂಥ ವಿದ್ಯಾರ್ಥಿಗಳು ಪ್ರೌಢಶಿಕ್ಷಣದ ಮೇಷ್ಟ್ರಾಗಿ ಕೆಲಸ ಮಾಡುವಾಗ ಈ ಡಿಪ್ಲೊಮ್ ಕೋರ್ಸ್ಗಳು ಅವರಿಗೆ ತುಂಬ ಅನುಕೂಲ ಆಗುತ್ತೆ. ಆದ್ದರಿಂದಲೇ ಕಲಿಕಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವೇಶಾತಿಯನ್ನು ಪಡೆದು ಅಧ್ಯಯನವನ್ನು ಮಾಡುತ್ತಾರೆ. ಹಾಗೆಯೇ ಕನ್ನಡ ಸರ್ಟಿಫಿಕೇಟ್ ಕಾರ್ಯಕ್ರಮವೂ ಕೂಡ ಜರುಗುತ್ತಿದೆ. ಇದರ ಮುಖ್ಯವಾದಂತಹ ಉದ್ದೇಶವೇನಪ್ಪ ಅಂತಂದರೆ, ಕನ್ನಡೇತರರು, ಕನ್ನಡ ಬರದೇ ಇರತಕ್ಕಂತಹ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಕನ್ನಡವನ್ನು ಸುಲಲಿತವಾಗಿ ಅಧ್ಯಯನ ಮಾಡಿಕೊಳ್ಳುವುದಕ್ಕೆ ಈ ಸರ್ಟಿಫಿಕೇಟ್ ಕಾರ್ಯಕ್ರಮ ಬಹಳ ಅನುಕೂಲವಾಗಿರುತ್ತದೆ. ಹಾಗೆಯೇ ಸ್ನಾತಕೋತ್ತರ ಕನ್ನಡ ಪದವಿ ಕಾರ್ಯಕ್ರಮಗಳು CBCS choice based credit ಸಿಸ್ಟಮಲ್ಲಿ ಆಯ್ಕೆ ಆಧಾರಿತ ಕ್ರೆಡಿಟ್ ಪದ್ಧತಿಯ ಅನುಸಾರವಾಗಿ ಜರುಗುತ್ತಿದೆ. ಇಲ್ಲಿ ಬಹಳ ಮುಖ್ಯವಾಗಿ ಇರತಕ್ಕಂಥದ್ದು ಹಾರ್ಡ್ ಕೋರ್ 3 ಪತ್ರಿಕೆ, ಸಾಫ್ಟ್ ಕೋರ್ 3 ಪತ್ರಿಕೆ. ಹಾರ್ಡ್ ಕೋರ್ ಅಂತಂದರೆ ಪ್ರಧಾನ ಪತ್ರಿಕೆಗಳು, ಪ್ರಧಾನ ವಿಷಯಗಳು, ಇದನ್ನು ನೀವೆಲ್ಲರೂ ಕೂಡ ಕಡ್ಡಾಯವಾಗಿ ಅಧ್ಯಯನ ಮಾಡ್ತೀರಿ. ಹಾಗೆಯೇ ಉಪಪ್ರಧಾನ ಅಥವಾ ಸಾಫ್ಟ್ ಕೋರ್ಗಳಾಗಿರ್ತಕ್ಕಂಥ ಈ ಪತ್ರಿಕೆಗಳಲ್ಲಿ ಬಹಳ ಮುಖ್ಯವಾಗಿ 2 ಪತ್ರಿಕೆಗಳನ್ನು ಆಯ್ಕೆ ಮಾಡ್ಕೋತೀರಿ. ಹಾಗಾದರೆ ಇಲ್ಲಿ ಪ್ರಧಾನ ಪತ್ರಿಕೆಯಾಗಿರ್ತಕ್ಕಂಥದ್ದು 3 ಮತ್ತು ಅದರ ಜೊತೆಗೆ ಉಪಪ್ರಧಾನ ಪತ್ರಿಕೆಯಾಗಿರ್ತಕ್ಕಂತಹ 2, ಇದು ಒಟ್ಟು 5 ಪತ್ರಿಕೆಗಳಿರುತ್ತದೆ. ಇದರ ಜೊತೆಗೆ ಒಂದು ಆಧುನಿಕ ಕನ್ನಡ ಸಾಹಿತ್ಯದ ಇತಿಹಾಸ ಅಂತಕ್ಕಂತಹ ಮುಕ್ತ ಐಚ್ಛಿಕ ಪತ್ರಿಕೆ ಅಥವಾ ಓಪನ್ ಎಲೆಕ್ಟಿವ್ ಅಂತ ಇದನ್ನು ಕರಿತೀವಿ. ಇದರಲ್ಲಿ 6 ಪತ್ರಿಕೆಗಳನ್ನು ಮೊದಲನೆಯ ಸೆಮಿಸ್ಟರಲ್ಲಿ ಅಧ್ಯಯನವನ್ನು ಮಾಡ್ತೀರಿ. ಈ 6 ಪತ್ರಿಕೆಯಿಂದ 550 ಅಂಕಗಳು ಇದರಲ್ಲಿ ನಿಮಗೆ ಇರ್ತಕ್ಕಂಥದ್ದು. ಅದರಲ್ಲಿ 80 ಅಂಕಗಳು ಪರೀಕ್ಷೆಗೆ, 20 ಅಂಕಗಳು ಆಂತರಿಕ ನಿಬಂಧನೆಗಳಿಗೆ ಒಳಪಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಹೀಗೆಯೇ ಎರಡನೇ ಸೆಮಿಸ್ಟ್ರು, ಮೂರನೆಯ ಸೆಮಿಸ್ಟ್ರು, ನಾಲ್ಕನೇ ಸೆಮಿಸ್ಟ್ರಲ್ಲೂ ಕೂಡ ಈ ವಿಷಯಗಳು ಹಾಗೆಯೇ ಮುಂದುವರಿಯುತ್ತದೆ. ಸ್ನಾತಕೋತ್ತರ ಕನ್ನಡ ಪದವಿ ಆನ್ಲೈನ್ ಕಾರ್ಯಕ್ರಮವೂ ಕೂಡ ಜಾರಿಗೆ ಆಗ್ತಾ ಇದೆ. ಜೊತೆಗೆ ಸ್ನಾತಕೋತ್ತರ ಕುವೆಂಪು ಸಾಹಿತ್ಯ ಸರ್ಟಿಫಿಕೇಟ್ ಕೋರ್ಸು ಕೂಡ ಜಾರಿಗೆ ಬರ್ತಾ ಇದೆ. ಬಹಳ ವಿಶೇಷವಾದಂತಹ ಕುವೆಂಪುರವರ ಸಮಗ್ರವಾದಂಥ ಸಾಹಿತ್ಯವನ್ನು ಅಧ್ಯಯನ ಮಾಡುವಂತಹ ಆಸಕ್ತಿ ಇರ್ತಕ್ಕಂಥ ಎಲ್ಲರೂ ಕೂಡ ಈ ಕುವೆಂಪು ಸಾಹಿತ್ಯ ಸರ್ಟಿಫಿಕೇಟ್ ಕೋರ್ಸನ್ನು ಪ್ರವೇಶಾತಿಯನ್ನು ಪಡೆಯಬಹುದು. ಇಷ್ಟು ಶಿಕ್ಷಣ ಕಾರ್ಯಕ್ರಮಗಳನ್ನು ನೀವು ಅಧ್ಯಯನವನ್ನು ಮಾಡಬೇಕು ಅಂತಂದರೆ ಬಾಯಿ ಮೊಸರಾಗಲು ಕೈ ಕೆಸರು ಆಗಲೇಬೇಕು. ಆದ್ದರಿಂದ ದುಡಿಮೆಯ ಮುಖೇನವೇ ನಿಮ್ಮ ಒಂದು ಭವಿಷ್ಯವನ್ನು ರೂಪಿಸ್ಕೋಬಹುದು. ಕನ್ನಡ ಸಾಹಿತ್ಯವನ್ನು ಅಧ್ಯಯನ ಮಾಡಿಕೊಂಡ್ರೆ ಬದುಕನ್ನು ಕಟ್ಕೋಬಹುದು. ಜೊತೆಗೆ ಸಮಾಜದಲ್ಲಿ ಬದುಕುವುದನ್ನು ನಾವು ರೀತಿ ರಿವಾಜುಗಳನ್ನು ಕಲ್ತ್ಕೋಬಹುದು. ಇದರಿಂದ ನಾವು ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಂದ ನಮ್ಮ ಬದುಕನ್ನು ರೂಪಿಸ್ಕೋಬಹುದು. ನಾನು ಏನೂ ಇಲ್ದಿರ್ತಕ್ಕಂಥವನು ಒಂದು ಜೀವನವನ್ನು ರೂಪಿಸ್ಕೊಳ್ಳುವುದಕ್ಕಾಗಿ ಈ ಶಿಕ್ಷಣ ಕ್ರಮಗಳನ್ನು ಅಧ್ಯಯನ ಮಾಡಬಹುದು. ಅನೇಕ ವಿದ್ಯಾರ್ಥಿಗಳು ನಮ್ಮಲ್ಲಿ ಓದಿರ್ತಕ್ಕಂಥವರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪಡೆದು ಉನ್ನತ ಅಧಿಕಾರವನ್ನು ಪಡ್ಕೊಂಡು ಈಗ ತಮ್ಮ ಜೀವನವನ್ನು ಕಟ್ಕೊಂಡಿದ್ದಾರೆ, ರೂಪಿಸ್ಕೊಂಡಿದ್ದಾರೆ. ಇಂತಹ ಎಲ್ಲ ಅವಕಾಶಗಳನ್ನು ಈ ಕನ್ನಡ ಅಧ್ಯಯನ ಸಂಸ್ಥೆ ನಿರ್ವಹಿಸಿಕೊಂಡು ಬರ್ತಾ ಇದೆ. ಈ ವಿಭಾಗದ ಅಧ್ಯಕ್ಷರಾಗಿರ್ತಕ್ಕಂತಹ ಪ್ರೊಫೆಸರ್ TM Geetanjali madam ಅವರು, ಪ್ರೊಫೆಸರ್ D Naganna sir ಅವರು, ಪ್ರೊಫೆಸರ್ ಕವಿತಾ ರೈ ಮೇಡಮ್ ಅವರಿದ್ದಾರೆ, ಡಾಕ್ಟರ್ NR ಚಂದ್ರೇಗೌಡರು, doctor P Mani, doctor Jyothi Shankar ಅವರು, ಶ್ರೀಮತಿ KB Hemalatha, Shrimati KS Mamata, ಈ 8 ಅಧ್ಯಾಪಕರುಗಳು ನಿಮ್ಮ ಪಠ್ಯಗಳಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ನಿವಾರಿಸುವುದಕ್ಕಾಗಿ, ಮುಖ್ಯವಾಗಿ ಸಂಪರ್ಕ ಕಾರ್ಯಕ್ರಮಗಳನ್ನು ನಿರ್ವಹಿಸುವುದಕ್ಕೆ ಮತ್ತು ನಿಮ್ಮ ನಿಬಂಧನೆಗಳ ಗೊಂದಲಗಳನ್ನು ನಿವಾರಣೆ ಮಾಡುವುದಕ್ಕೆ ಎಲ್ಲರೂ ಕೂಡ ಸಹಾಯ ಹಸ್ತವಾಗಿ ಈ ಎಲ್ಲ ಅಧ್ಯಾಪಕರು ಇರ್ತಾರೆ ಅಂತಕ್ಕಂಥದ್ದನ್ನು ಹೇಳ್ತಾ ನಮಸ್ಕಾರ.
ಒಳ್ಳೆಯದು ಡಾಕ್ಟರ್ ಪಿ ಮಣಿ ಅವರೇ, ಇದುವರೆಗೂ ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ಶೈಕ್ಷಣಿಕ ಅವಕಾಶಗಳಿಗೆ ಸಂಬಂಧಪಟ್ಟಂತೆ ಬಹಳ ಉಪಯುಕ್ತವಾದ ಮಾಹಿತಿ ನೀಡಿದ್ರಿ. ವಂದನೆಗಳು, ನಮಸ್ಕಾರ.
ನಮಸ್ತೆ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಪಿ ಮಣಿಯವರೊಂದಿಗೆ ಸಂದರ್ಶನ ಕೇಳಿದಿರಿ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವ.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್.
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ಮುಕ್ತ ವಿಶ್ವವಿದ್ಯಾಲಯವು
ಸಂಕಲನ ಜಿಎನ್ ಮಂಜುನಾಥ್.
ನಿಮ್ಮೊಂದಿಗೆ ಇರುವುದು.
ನಿರ್ಮಾಣ ಎನ್ ಕೇಶವಮೂರ್ತಿ.
ಮುಕ್ತ ವಿಶ್ವವಿದ್ಯಾಲಯವು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.